ನೋಡು ಪ್ರಕಾಶ್, ಇಷ್ಟೆಲ್ಲ ಮೋಸ ಮಾಡಿ ಇದಕ್ಕೆಲ್ಲ ನಾನಾ ಸೂತ್ರಧಾರ ನಾನಾದೆ. ಹೇಗಿದೆ ಈ ನನ್ನ ಮೋಸ?
ಮೋಸ ಮಾಡುವ ನಿಮ್ಮಂತವ್ರನ್ನ ಮಟ್ಟ ಹಾಕೋಕೆ ಹುಟ್ಟವನ ಕಡೆ ಮಯೂರ. ದೇವೇಂದ್ರ, ಇಷ್ಟು ದಿನ ನೀ ಮಾಡಿದ ಮೋಸ ಮೋಸದ ಜಾಲೇನ ಬಯಲ್ ಬಯಲ್ ಮಾಡ್ತೀನಿ ಕಣೋ.
ಏ ಬಚ್ಚ ಬಾಯ್, ಈ ಕರಿನಾಗರದ ಮುಂದೆ ಈ ಮರಿನಾಗರದ ಅಟ್ಟಹಾಸ ಏನು ನಡೆಯಲ್ಲ.
ಈ ಮರಿ ಈ ಸ ಈ ಕರಿನಾಗರ ಅಟ್ಟಾಸವನ್ನ ಮೆಟ್ಟಿಲ್ತಾನೆ ಕಣೋ ಈ ಮರಿನಾಗ.
ಯೂಸ್ ಕೌಂಟರ್, ನೀನು ಈ ದೇವೇಂದ್ರನ ಭದ್ರಕೋಟೆಯಲ್ಲಿದ್ಯಾ? ಎಲ್ಲಿ ನಯ ವಿನಯ ಮಾತಾಡಿ ಜಾಗ ಖಾಲಿ ಮಾಡ್ತಾ ಇರ್ಬೇಕು.
ಇಲ್ಲ ಅಂದ್ರೆ ಈ ಬರಡು ದೇಹದಿಂದ ನಿನ್ನ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ, ಎಚ್ಚರ.
ಈ ನಿಮ್ಮಂತ ಬಂಡಕೋರರಿಗೆ ಎದುರುಗೊಂಡು ನಾನಲ್ಲ ಕಣೋ. ದೇವೇಂದ್ರ, ಇಷ್ಟು ದಿನ ನೀ ಮಾಡಿದ ದರ್ಬಾರಕ್ಕೆ ಅಂತಿಮ ಅಧ್ಯಾಯ ಆಡೋಕೆ ಬಂದವನು ಕಣೋ ಕಾಳಿಂಗ ಸರ್ಪ.
ಸೇಡಿನ ಸರ್ಪ.
ದೇವೇಂದ್ರನ ಸೇಡಿ ಸರ್ಪವಾಗಿ ದೇವೇಂದ್ರ ಅನ್ ದರ್ಬಾರಿಗೆ ಅಂತಿಮ ಅಧ್ಯಾಯ ಬಂದಿರುವ ಬಡಪಾಯಿ ಈ ಗರುಡರ ಕೈಗೆ ಸಿಕ್ಕಿ ನರಕ ಆದಿ ಕಾಣಬೇಡ, ಎಚ್ಚರ.
ದೇವೇಂದ್ರನ ಸ್ನೇಹ ಸ್ನೇಹ ಬಯಸಿ ಬಂದಿರೋ ನಾಯಿ ನೀನು. ಅದು ಈ ಚಂದ್ರಗೆ ನರಕದಾದಿ ನರಕದಾದಿ ತೋರಿಸೋದು ಅಷ್ಟು ಸುಲಭ ಅಲ್ಲ ಪ್ರಕಾಶ್. ಇನ್ ಮುಂದೆ ನಿಮ್ಮಿಬ್ಬರಿಗೂ ಕಾಲಕಂಟಕ ಭೈರವನಾಗಿ ನೀವು ಮಾಡ್ತಿರೋ ಒಂದೊಂದು ಅನ್ಯಾಯ ಅಧರ್ಮಗಳನ್ನ ಸದೆ ಬಡಿದೀನಿ ಕಣೋ.
ಏಯ್, ನೀನು ನಮ್ಮನ್ ಸದೆ ಬಡಿತ್ಯಾ? ನೋ, ನೆವರ್. ಇನ್ನೊಂದು ಬಂದ್ರು ನಿನ್ ಕೈಲಾಗಲ್ಲ ಅದು. ನೋಡು, ಸುಮ್ನೆ ಅನ್ಯಾಯವಾಗಿ ನಮ್ ಕೈಲಿ ಪ್ರಾಣ ಕಳ್ಕೋಬೇಡ. ಹೋಗು ಮರಿ.
ಸರ್ಪಗಳ ಸಾವಾಸ ಸರಿಯಲ್ಲ ಮರಿ.
ನೀವು ಹೋಗುವಂತ ತಕ್ಷಣ ಹೋಗಕ್ಕೆ
ಹೊರ್ಟೋಗೋ ಹೊರ್ಟೋಗು.
ನೀನು ಹೋಗು ಅಂದ ತಕ್ಷಣ ಹೋಗೋಕೆ ನೀ ಸಾಕಿರೋ ನಾಯಿ ಅಲ್ಲ ಕಣ ನಾನು. ಮದವೇರಿ ಅರ್ವಟಿಸುತ್ತಿರೋ ನಿನ್ನಂಥ ಸಿಂಹಗಳಿಗೆ ಬಲೆ ಬೀಸುವ ಬೇಟೆಗಾರ ನಾನು.
ಬೇಟೆಗಾರ ನಮ್ಮನ್ನು ಎದುರಾಕೊಳ್ಳೋದು ಒಂದೇ, ಈ ಸರ್ಪಗಳನ್ನು ಮುಟ್ಟೋದು ಒಂದೇ. ಎಚ್ಚರ!
ನೀನು ಸೇಡಿನ ಸರ್ಪವಾದ್ರೆ ನಾನು ಮುಂಗುಸಿ ಆಗ್ಬೇಕಾಗುತ್ತೆ. ಈ ಮುಂಗುಸಿ ಕೈಲಿದೆ ಕಣೋ ನಿಮ್ಮಿಬ್ಬರ ಪ್ರಾಣ.
ನಿನ್ನ ಕೈಲಿ ನನ್ನ ಪ್ರಾಣ. ಈ ಪ್ರಪಂಚಕ್ಕೆ ಮೃತ್ಯು ಪಾಶ ಆಗಿರೋ ಆ ಯಮನ್ ಕೈಲೂ ನನ್ನ ಪ್ರಾಣ ಇರೋದು ಕಷ್ಟ. ನೋಡ್ತಾ ಇರು ಯಾರ ಪ್ರಾಣ ಪಕ್ಷಿ ಯಾರ ಕೈಲಿ ಅಂತ. ಪ್ರಕಾಶ್, ಮುಗ್ಸು ಕತೆನ.
ಈ ನಿನ್ನ ದೇಹದ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ, ಎಚ್ಚರ!
Sorry sir,
ಮುಗೀತು ನಿನ್ ಕತೆ.
I am sorry sir, ಏನೋ ಗೊತ್ತಿಲ್ಲದೆ ತಪ್ಪು ಮಾತಾಡ್ಬಿಟ್ಟೆ. ನಾನು ಕ್ಷಮಿಸ್ಬಿಡಿ ಸರ್. ಇನ್ನು ಇನ್ನು ಮುಂದೆ ನಿಮ್ಮ ಸಹವಾಸಕ್ಕೆ ಬರಲ್ಲ. ಹಲೋ ಇನ್ಸ್ಪೆಕ್ಟರ್, ಬಾರೋ. ನಾಗರಾವ್ಗೇನೋ ಗೊತ್ತು ನಾನು ಎಡೆಯ ಮೇಲಿರುವ ಮುಂಗುಸಿ ಅಂತ. ಏಯ್ ಇಲ್ಲಿ ಕೇಳ್ರೋ, ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ನಾನು ಇನ್ಸ್ಪೆಕ್ಟರ್ ಆಗ್ತಾ ಇದ್ದೀನಿ. ನೀವು ಮಾಡಿದ ಒಂದೊಂದು ಅನ್ಯಾಯ ಅಧರ್ಮಗಳನ್ನ ಬೀದಿಗೆಳೆದು ನಿಮ್ಮನ್ನ ಬೀದಿಗೆಳೆದೀನಿ ಕಣ್ರೋ. Be careful, be careful, catch it.
You very proud.
Cool down Prakash, cool down.
Devendra, ಅರಗಾಯವಾಗಿ ತಪ್ಪಿಸಿಕೊಂಡ ಈ ಸರ್ಪವನ್ನು ಕಾದಿ ಕುಳಿತು ಹೊಡೆದರೆ ನಾವು ಇಲ್ಲಿ ಬದುಕೋದಕ್ಕೆ ಸಾಧ್ಯ ಇಲ್ಲ ಅಂದ್ರೆ ನಮ್ಮ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ.
ಪ್ರಕಾಶ್, ನಿಂಗೆ ಇನ್ನೊಂದು ವಿಷಯ ಗೊತ್ತಾ? ಆ ಶಂಕರ್ ಕುಡ್ಕಾಗೋಕೆ ನಾನೇ ಕಾರಣ. ಆ ಶಂಕರ್ ತಂಗಿ ಶೀಲನ ಹಾಳು ಮಾಡಿ ಅವಳ ಸಾವಿಗೆ ಕಾರಣ ಆದೆ. ಇದನ್ನೆಲ್ಲ ಪ್ರೂವ್ ಮಾಡಿ ನಮ್ ಕೈಗೆ ಬೇಡಿ ಹಾಕ್ಬೇಕು ಅಂತ ಕಾಯ್ತಾ ಇರೋ ಸಾಹಸ ಸಿಂಹ ಚಂದ್ರು.
ಸಾ ಸಾಹಸ ಸಿಂಹ, ಆ ಸಾಹಸ ಸಿಂಹವನ್ನು ಹೇಗೆ ಸದೆ ಪಡಿಬೇಕು ಅನ್ನೋದು ನನಗೆ ಚೆನ್ನಾಗೂ ಗೊತ್ತು ದೇವೇಂದ್ರ. ಕಮಾನ್.
ಶಂಕರ್, ಹೆಂಡತಿಯ ಮೋಹಕ್ಕೆ ಬಲಿಯಾಗಿ ಹೋಗ್ತಿದ್ಯಾ? ಹೋಗು. ಈ ಕಪಟ ಕೈಪಿಡಿಗಳನ್ನು ತಿಳಿದು ರಭಸದಿಂದ ಹೋಗುತ್ತಿರುವ ನಿನಗೆ ನಾ ಹೂಡುವೆ ಮಸರು ಎಂಬ ಮರಣ ಬಾಣ. ನನ್ನ ಕೆನ್ನೆಗೆ ಒಡೆದ ಆ ಸೀತಾಳನ್ನ ಕಟ್ಕೊಂಡು ದ್ರೋಹ ಬಗೆಯುವ ಸೇಡಿನ ಕಿಡಿ ನೀನಾದೆಯಾ? ನಿನ್ನನ್ನು ಕೊಂದು ನಿನ್ನ ಹೆಂಡತಿಯನ್ನು ವಿಧಿಯಾಗಿ ಮಾಡ್ತೀನಿ. ಅವಳು ವಿಧಿಯಾಗಿ ಬೀದಿ ಬೀದಿ ತಿರ್ಗ್ಬೇಕು, ಅವಾಗ್ಲೇ ನನ್ನ ಆತ್ಮಕ್ಕೆ ಶಾಂತಿ.